ಕನ್ನಡದ ಸಾಂಸ್ಕೃತಿಕ ಚಾನೆಲ್ ಗುರುವೀರ ಕನ್ನಡ ಬ್ಲಾಗ್.
ಪ್ರಿಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು chickkasindagi ಶ್ರೀ ವೀರೇಶ್ವರ ಶರಣರು ಇವರ ಒಂದು Jeevana charitre ಬಗ್ಗೆ ಮುಂದಿನ ಭಾಗವನ್ನು ಹೇಳಲು ಇಚ್ಛಿಸುತ್ತೇವೆ. ಹಿಂದಿನ ವಿಡಿಯೋದಲ್ಲಿ ನಾವು chickkasindagi ಶ್ರೀ ವೀರೇಶ್ವರ ಶರಣರು ಅವರಿಗೆ ಸತ್ತು ಪರೀಕ್ಷೆಗೆ ಹುಟ್ಟಿದಂಥ ಶಿವಪ್ಪಗೌಡರ ಬಗ್ಗೆ ಮಾತಾಡಿದ್ವಿ, ಅವರಿಂದ ತೊಂದರೆಗಳ ಬಗ್ಗೆ ಮಾತಾಡಿದ್ವಿ. ಈಗ ನೋಡಿ, ಸದ್ಗುರುಗಳು chickkasindagi ಶ್ರೀ ವೀರೇಶ್ವರ ಶರಣರಿರ್ಬೋದು ಅಥವಾ ಬೇರೆ ಯೋಗಿಗಳು, ಶಿವಯೋಗಿಗಳು ಯಾರೇ ಇರಲಿ, ಈ ಭೂಮಿಯಲ್ಲಿ ಹುಟ್ಟಿದಂಥ ತಪಸ್ವಿಗಳಿರಲಿ, ಯಾರು ಕೂಡ ಸುಮ್ಮನೆ ದೊಡ್ಡವರಾಗಿಲ್ಲ, ಹೆಸರುವಾಸಿಯಾಗಿಲ್ಲ, ಜಗತ್ ಪ್ರಸಿದ್ಧ ಆಗಿಲ್ಲ. ಎಲ್ಲರಿಗೂ ಒಂದಿಲ್ಲ ಒಂದು ಪರೀಕ್ಷೆ ಇದ್ದಾವೆ. ಯಾವನು ಸತ್ಯದ ಮಾರ್ಗದಲ್ಲಿ ನಡೀತಾನೆ ಅವನಿಗೆ ಪರೀಕ್ಷೆ ಕಟ್ಟಿಟ್ಟ ಬುತ್ತಿ ಭೂಮಿಯಲ್ಲಿ. ವಿಶೇಷವಾಗಿ ಭಾರತ ಭೂಮಿಯಲ್ಲಿ ಹುಟ್ಟಿದಂಥ ಯಾವುದೇ ತಪಸ್ವಿ ಇರಲಿ, ಯೋಗಿ ಇರಲಿ, ಅವನಿಗೆ ಪರೀಕ್ಷೆ ಆಗೇ ಆಗುತ್ತೆ. ಸುಮ್ಮ ಸುಮ್ಮನೆ ಅವನು ದೊಡ್ಡವನಾಗೋದಿಲ್ಲ. chickkasindagi ಶ್ರೀ ವೀರೇಶ್ವರ ಶರಣರು ಶಿವಪ್ಪಗೌಡರ ಅಥವಾ ಬೇರೆ ಅವರ ಅನುಯಾಯಿಗಳಿರ್ಬೋದು, ಬೇರೆ ಯಾರೋ ಇರ್ಬೋದು, ಕಿರುಕುಳ ಕಾಡಾಟ ತೊಂದರೆಗಳಿಂದ ಬೇಸತ್ತು ಹಾಂ ಅವ್ರ ಮನೆಯಲ್ಲೇ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರೆ. ಆದರೆ ಮುಂದೆ ಭಕ್ತರು ಪ್ರಯತ್ನ ಮಾಡಿ ಅವ್ರನ್ನ ಹೊರ ಕರ್ಕೊಂಡು ಬಂದು ಕಾಪಾಡ್ತಾರೆ. ಇಷ್ಟೆಲ್ಲ ಜ್ಞಾನ ಪಡೆದು ಆದ ಆಧ್ಯಾತ್ಮ ಜ್ಞಾನ ಹೊಂದಿ, ದೇವರ ಭಕ್ತಿ ಭಾವವನ್ನು ಹೊಂದಿ, ಸತ್ಯ ನ್ಯಾಯ ಕ್ಷಮೆ ಇವುಗಳನ್ನು ಹೊಂದ್ಕೊಂಡು ಇವುಗಳು ಹೊಂದ್ಕೊಂಡು ಹೋಗುವಂಥ ಶರಣರಿಗೆ ಎಷ್ಟು ತೊಂದರೆ. ಕಲ್ಯಾಣದ ಕ್ರಾಂತಿಯಲ್ಲಿ ಬ ಚನ್ ಅಣ್ಣ ಬಸವಣ್ಣವರು ಅವರಿಗೆ ಎಷ್ಟು ಅಡೆತಡೆಗಳು ಬಂದವು, ತೊಂದರೆಗಳು ಬಂದವು. ಅವರನ್ನು ಕೂಡ ಕಲ್ಯಾಣದಿಂದ ಹೊರಗೆ ಹಾಕಬೇಕು. ಹೊರಗೆ ಹಾಕೋಕ್ಕಿಂತ ಮುಂಚೆನೇ ಅವರು ಬಸವಣ್ಣ ಹೊರಗೆ ಬಂದರು ಕೂಡಲ ಸಂಗಮಕ್ಕೆ. ಈಗ ನೋಡಿ, ಶರಣರು chickkasindagi ಶ್ರೀ ವೀರೇಶ್ವರ ಶರಣರು ಕೊನೆಗೆ ಇದೆಲ್ಲ ಜನ ಎಲ್ಲ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಹಂಗಾಯ್ತು ಹಿಂಗಾಯ್ತು, ಶಿವಪ್ಪ ಗೌಡರು ಇರ್ಬೋದು, ಅವ್ರು ಇರ್ಬೋದು, ಇವ್ರು ಇರ್ಬೋದು, ಏನೇನು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಒಂದು ದಿವಸ ಬೇಸತ್ತು ಸುಮ್ಮನೆ ಮಲ್ಕೊಂಡಿರ್ತಾರೆ. ರಾತ್ರಿ ಮಲ್ಕೊಂಡಾಗ ಒಂದು ಕನಸು ಬೀಳುತ್ತೆ. ಯಾರಿಗೆ? ವೀರೇಶ್ವರರಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಸಾಕ್ಷಾತ್ ಅವರ ಆರಾಧ್ಯ ದೈವ ದೇವಿ ಶಕ್ತಿ ಮಾತೆ ಕಾಣಿಸ್ಕೊತಾಳೆ. ಕಾಣಿಸ್ಕೊಂಡು ಹೇಳ್ತಾಳೆ, ನೋಡು ಮಗು, ನೀನಿನ್ನೂ ಕಸಗಾಗಿದೆಯಾ, ಇನ್ನೂ ಪಕ್ವ ಆಗ್ಬೇಕು ನೀನು. ಇವತ್ತು ನಿನಗೆ ಏನು ಎದುರಿಸ್ತಾ ಇದೆಯಾ ಸಮಸ್ಯೆನ, ಪಕ್ವ ಆಗ್ಬೇಕು ನೀನು. ಅದಕ್ಕೆ ನೀನೇನು ಮಾಡಬೇಕು ಅಂದರೆ, ನಾನೊಂದು ಜಾಗ ತೋರಿಸ್ತೀನಿ, ಆ ಜಾಗಕ್ಕೆ ಹೋಗಿ ನೀನು ಅನುಷ್ಠಾನ ಮಾಡು, ನಿನ್ನ ವ್ಯಕ್ತಿತ್ವದಲ್ಲಿ ಪರಿಪೂರ್ಣತೆಯನ್ನು ಪಡಿ, ಆಗ ನೀನು ಜೀವನ ನಿನ್ನ ಸಾಧನೆಯಲ್ಲಿ ಯಶಸ್ಸನ್ನು ಪಡಿತೀಯ ಅಂತ ಕನಸಿನಲ್ಲಿ ದೇವಿ ಹೇಳ್ತಾಳೆ.
ಇವರು ದೇವಿ ಮಹಾತ್ಮೆ ಪಾರಾಯಣವನ್ನು ಮಾಡಿದವರು, ದೇವಿ ಶಕ್ತಿ ಆರಾಧನೆ ಮಾಡಿದವರು chickkasindagi ಶ್ರೀ ವೀರೇಶ್ವರ ಶರಣರು. ಅದಕ್ಕೇನಾಗುತ್ತೆ, ಇವರು ಶರಣರು ಹೇಳ್ತಾರೆ, ಹಾಗಾದರೆ ನನಗೊಂದು ಆ ಜಾಗ ಯಾವುದು ಹೇಳಿ, ನಾನು ಅಲ್ಲಿ ಹೋಗ್ತೀನಿ ಅಂತ. ತಾಯಿ ಆ ಜಾಗ ಹೆಸರು ಹೇಳ್ತಾಳೆ, ಯಾವುದು? ಮಿರಗಿಯ ಶ್ರೀ ಸಂಗಮನಾಥನ ದೇವಾಲಯ ಅಲ್ಲಿ. ಅದಕ್ಕೆ ಅಷ್ಟು ಹೇಳಿದ್ದ ತಡ ಬೆಳಗ ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೇ ವೀರೇಶ್ವರ ಶರಣರು, ಏನೋ ಸೂರ್ಯೋದಯನ ಆಗಿಲ್ಲ, ನಸಿಕಿನಾಗ ನಾಲ್ಕು ಗಂಟೆ ಆಗಿರ್ಬೋದು, ಮೂರುವರೆ ನಾಲ್ಕು ನಾಲ್ಕು ಆಗಿರ್ಬೋದು, ಬ್ರಹ್ಮ ಮುಹೂರ್ತ ದಾಟಿರ್ಬೋದು. ಆವಾಗ chickkasindagi ಬಿಟ್ಟು ನಡ್ಕೊಂತ ಹೊಂಟು ಬಿಡ್ತಾರೆ. ಸೂರ್ಯ ನೆತ್ತಿಯ ಮೇಲೆ ಬರೋಕ್ಕಿಂತ ಮುಂಚೆನೇ ಅವರು ಮೂರ್ನಾಲ್ಕು ಮೈಲಿ ನಡೆದು ಮಿರಗಿನ ಮುಟ್ತಾರೆ. ಮಿರಗಿ ಗ್ರಾಮವನ್ನು ಮುಟ್ಟಿ ಅಲ್ಲಿ ಸಂಗಮನಾಥನ ದೇವಾಲಯಕ್ಕೆ ತಲುಪ್ತಾರೆ. ಸಂಗಮನಾಥ ದೇವಾಲಯ ಮಿರಗಿಯಲ್ಲಿ ಭೀಮಾ ನದಿಯ ದಂಡೆಯಲ್ಲಿದೆ. ಈ ಚಂದ್ರಶೇಖರ್ ಬರೆದಂಥ ಈ ಚರಿತ್ರೆಯಲ್ಲಿ ದೇವಸ್ಥಾನಕ್ಕೆ ಪಕ್ಕಕ್ಕೊಂದು ಹಳ್ಳಿ ಹಳ್ಳ ಹರಿದೆ, ಆ ಹಳ್ಳ ಒಂದು ನದಿ ಕೂಡುತ್ತಂತ, ಸರಿನಾ? ಈಗ ಅಲ್ಲಿ ಹೋಗಿ ನೇರವಾಗಿ ಹೋಗಿ ನದಿಯಲ್ಲಿ ಎಲ್ಲ ಕಾಲ ಕೈ ಎಲ್ಲ ಮುಖ ತೊಳ್ಕೊಂಡು ಸೀದಾ ಮಂದಿರದ ಒಳಗೆ ಹೋಗಿ ಗರ್ಭಗುಡಿಯಲ್ಲಿ ಹೋಗಿ ಧ್ಯಾನ ಕೂತ್ಬಿಡ್ತಾರೆ. ಇದು ಒಂದು. ಇನ್ನು ಚಿಕ್ಕಸಿಂದಿ ಕಡೆ ನೋಡಿದರೆ ಅಲ್ಲಿ ಬೆಳಗಾಗುಗಳೇ ವೀರೇಶ್ವರ ಶರಣರು ಕಾಣುವುದಿಲ್ಲ ಭಕ್ತರಿಗೆ. ಅವರ ಭಕ್ತರ ಸಮೂಹ ನೋಡ್ತಾರೆ, ಎಲ್ಲ ಕಡೆ ನೋಡ್ತಾರೆ, ಕಾಣ್ತಾ ಇಲ್ಲ ಗುರುಗಳು, ಕಾಣ್ತಾ ಇಲ್ಲ ಗುರುಗಳು ಅಂತ. ಕೊನೆಗೆ ಏನಾಗುತ್ತೆ, ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಆದರೂ ಕೂಡ ಗುರುಗಳು ಊರಲ್ಲಿ ಚಿಕ್ಕಸಿಂದಗಿ ಗುರುಗಳು ಚಿಕ್ಕಸಿಂದಿಯಲ್ಲಿ ಕಾಣುವುದಿಲ್ಲ. ಆವಾಗ ಅವ್ರಿಗೆ ಕೇಳು ಇವ್ರಿಗೆ ಕೇಳು, ನಾವೆಲ್ಲ ಭಕ್ತರು ನಾಲ್ಕು ದಿಕ್ಕಿಗೆ ನಾಲ್ಕು ಕಡೆ ಹೊರಟ್ಬಿಡ್ತಾರೆ ಹುಡ್ಕೋದಕ್ಕೆ. ಮೊದಲೇ ಇವ್ರು ಏನಪ್ಪ ಶಿವಪ್ಪಗೌಡರದ್ದು ಸಂಜೆನೋ ಊರು ಬಿಟ್ಟು ಓಡಿಸ್ತ ಹೇಳಿದ್ರು, ಓಡಿಸಿಬಿಟ್ರೇನೋ ಪಾಪ ಏನು ಅಂತ ತಿಳ್ಕೊಂಡು ಹುಡ್ಕೋಕೆ ಶುರು ಮಾಡ್ತಾರೆ ಭಕ್ತರು. ಹೀಗೆ ಒಂದು ಕಡೆ ಒಂದು ದಿಕ್ಕಿಗೆ ನಾವೇ ನಿಂಗಪ್ಪನವರು ಮಿರಗಿ ದಾರಿ ಹಿಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಹುಡ್ಕೊಂಡು ಅವ್ರಿಗೆ ಕೇಳು ನೋಡ್ತಾ ಇರ್ತಾರೆ, ಇವ್ರು ಹಿಂಗಿದ್ದರು ಹಿಂಗಿದ್ದರು, ಅವ್ರ ಮುಖ ಪರಿಚಯ, ಅವ್ರ ಆಕಾರ ಮುಖ ಬಣ್ಣ ಗಿಣ್ಣ ಹೇಳ್ಕೊತ ಬರ್ತಾರೆ. ಹಾಗೆ ಹುಡ್ಕೋತ ಹುಡ್ಕೋತ ಅವರು ಮಿರಗಿಯ ಆ ಅದೇ ಮಂದಿರಕ್ಕೆ ಬರ್ತಾರೆ. ಬಂದು ನೋಡ್ತಾರೆ, ಮಂದಿರ ಒಳಗೆ ಬಂದು ಗರ್ಭಗುಡಿಯಲ್ಲಿ ಧ್ಯಾನ ಕೂತ್ತಾರೆ ಗುರುಗಳು, ತಪಸ್ಸಿಗೆ ಕೂತ್ತಾರೆ. ಅವ್ರ ಮುಂದೆ ಒಂದು ಹಾವು ಹೆಡೆ ತೆಗೆದು ಕೂತಿದೆ. ನಾವೇ ನಿಂಗಪ್ಪನವ್ರಂದರು, ಓ ಇಲ್ಲಿ ಬಂದಿದ್ದಾರ ಸರಿ ಅಂದ್ಕೊಂಡು ಅವ್ರಿಗೆ ಎದ್ದು ಹೊರಗೆ ಬರಲಿ ಅಂದ್ಕೊಂಡು ಅಲ್ಲೇ ಮೂಲೆ ಕೂತ್ಕೊಂಡ್ಬಿಡ್ತಾರೆ, ಕಾಯ್ತಾ ಕೊಡ್ತಾರೆ. ಮುಂದೆ ವೀರೇಶ್ವರ ಶರಣರು ಸಾಯಂಕಾಲದ ಹೊತ್ತಿಗೆ ವೀರೇಶ್ವರ ಶರಣರು ಸಾಯಂಕಾಲ ಹೊತ್ತಿಗೆ ಏನು ಮಾಡ್ತಾರೆ, ಎದ್ದು ಬರ್ತಾರೆ. ಆವಾಗ ನಿಂಗಪ್ಪನವ್ರು ಹೇಳ್ತಾರೆ, ಅಪ್ಪಾಜಿ ಅಪ್ಪಾಜಿ ಅಂತಕೊಂಡು ಒಬ್ರಿಗೊಬ್ರು ನೋಡ್ಕೊಂಡು ಕಣ್ಣ ನೀರು ಬರ್ತವೆ. ಅದಕ್ಕೆ ಕೊನೆಗೆ ಹೇಳ್ತಾರೆ ನಿಂಗಪ್ಪನವರು, ನಾನು ಹೋಗಲ್ಲ ಊರಿಗೆ, chickkasindagi ವಾಪಸ್ ಹೋಗಲ್ಲ, ನಿಮ್ಮ ಜೊತೆಗೆ ಇದ್ಕೊಂಡು ಇಲ್ಲೇ ಸೇವೆ ಮಾಡ್ತೀನಿ, ಅವಕಾಶ ಕೊಡಿ ಅಂತ ಕೇಳ್ತಾರೆ. ಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ನಿಂಗಪ್ಪನವರು ನಾ ಇರ್ತಿ ನಿಮ್ಮ ಸೇವೆ ಮಾಡ್ಕೊಂಡು ಇರ್ತೀನಿ, ನಿಮ್ಮ ಜೊತೆಗೆ ಇರ್ಕೊಂಡು ಇರ್ತಾರೆ. ಆದರೆ ಒಂದು ಮಾತು ಹೇಳ್ತಾರೆ, ಏನು ಅಂದರೆ, ನೋಡು ಇಲ್ಲಿ ಹಗಲತ್ತು ಮಾತ್ರ ಇರೋಕ್ಕೆ ಸಾಧ್ಯ, ರಾತ್ರಿ ಮಾತ್ರ ಇರೋಂಗಿಲ್ಲ. ಹಗಲತ್ತು ಇದ್ದುಕೊಂಡು ನನ್ನ ಜೊತೆಗೆ ಇರು, ರಾತ್ರಿನೂ ಬೇರೆ ಕಡೆ ಇರು. ಈ ವಿಷಯ ಯಾಕೆ ಹೇಳ್ತಾರೆ ಅಂದರೆ, ಆಗಿನ ಕಾಲದಲ್ಲಿ ವೀರೇಶ್ವರ ಶರಣರ ಒಂದು ಅವಧಿಯಲ್ಲಿ ಸಂಗಮನಾಥ ದೇವಾಲಯ ಊರ ಹೊರಗೆ ನದಿ ಪಕ್ಕದಲ್ಲಿ ದೇವಾಲಯ, ಅಲ್ಲಿ ಯಾವುದೇ ಜನ ಜನಸಂದಣಿ ಇಲ್ಲ, ಜನ ಜನರ ಯಾರು ತಿರುಗಾಡೋದಿಲ್ಲ, ಏನಿಲ್ಲ. ಅಲ್ಲಿ ಏನು ಜನರು ಬರೆದು ಹೋಗೋದು ಒಂಥರ ಇದು ಇಲ್ಲ, ಅಲ್ಲಿ ಜನಸಂದಣಿ ಇಲ್ಲ, ಶಾಂತವಾದ ವಾತಾವರಣ ನಿಜ. ಆದರೆ ಅಲ್ಲಿ ಭೂತ ಪ್ರೇತಗಳ ಒಂದು ಚಲನವಲನ ಇದ್ದು ಅಲ್ಲಿ ಅಲ್ಲಿ ಇರ್ತಾವೆ ಇದ್ದವು. ಅಲ್ಲಿ ಭೂತ ಪ್ರೇತಗಳ ಕಾಟ, ಯಾರೂ ಅಲ್ಲಿ ಜನರು ಹೋಗೋಂಗಿಲ್ಲ ರಾತ್ರಿ ಸಮಯ, ಹಗಲತ್ತು ಕೂಡ ಹೋಗೋಂಗಿಲ್ಲ. ಅಂಥ ಒಂದು ನಿಗೂಢವಾದ ಪ್ರದೇಶ, ಶಾಂತ ಪ್ರದೇಶ, ಅನುಷ್ಠಾನ ಮಾಡೋರಿಗೆ ತಪಸ್ಸುಗಳಿಗೆ ಹೇಳಂಥ ಶಾಂತ ಪ್ರದೇಶ ಅದು ಸಂಗಮನಾಥ ದೇವಾಲಯ. ಅಲ್ಲಿ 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 ಭೂತ ಪ್ರೇತಗಳು ಹೆಂಗಿದ್ವು ಅಂದರೆ, ಇವರು chickkasindagi ವೀರೇಶ್ವರ ಶರಣರು ಅಲ್ಲಿ ಅನುಷ್ಠಾನಕ್ಕೆ ಕೂಡಕ್ಕೆ ಪ್ರಯತ್ನ ಪಟ್ಟರೆ ಅವರು ಹೇಳ್ತಿದ್ರು, ಇಲ್ಲಿ ನೀವು ಮಾಡೋಕೆ ಹೋಗಬೇಡ, ಇಲ್ಲಿ ಭಾಳ ಜನ ಬಂದು ಹೋಗಿದ್ದಾರೆ, ಭೂತಗಳು ಹೇಳ್ತಾವಂತೆ, ಹೇಳಿದ್ರಂತೆ, ಇಲ್ಲೆಲ್ಲ ಭಾಳ ಜನ ಬಂದು ಹೋಗಿದ್ದಾರೆ, ಯಾರಿಗೂ ಅನುಷ್ಠಾನ ಮಾಡೋಕ್ಕಾಗಿಲ್ಲ, ಅರ್ಧಕ್ಕೆ ಹೋಗ್ಬಿಟ್ಟು ಹೋಗಿದ್ದಾರೆ, ಸ್ವ ಮಾಡಿಸ್ಕೊಡಲ್ಲ, ನೀವು ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡೋದು. ಆ ವೀರೇಶ್ವರ ಶರಣರು ಅದಕ್ಕೆಲ್ಲ ಒಪ್ಕೊಂಡಿಲ್ಲ, ನಿರ್ಲಕ್ಷ್ಯ ಮಾಡಿದ್ದಾರೆ. ಎಷ್ಟೊಂದು ಕಿರ್ಚಾಡ, ಅವ್ರು ತಪಸ್ಸಿಗೆ ಕೂತ್ರೆ, ಅನುಷ್ಠಾನಕ್ಕೆ ಕೂತ್ರೆ, ಧ್ಯಾನ ಕೂತ್ರೆ ಕಿರ್ಚಾಡೋದು ಕಿರ್ಚಾಡೋದು, ಗಲಾಟೆ ಮಾಡೋದು, ಹಾಂ ಅವರಿಗೆ ತಪಸ್ಸಿಗೆ ಕೂತ್ರೆ ಅವ್ರ ತಲೆ ಕೆಳಗೆ ಮಾಡಿ ಮ್ಯಾಲೆ ನಿಲ್ಲಿಸೋದು, ಒಯ್ದು ನದಿಯಾಗ ಒಯ್ದು ಒಗೆದು ಏನೆಲ್ಲ ಮಾಡಿ ಕಾ ತೊಂದರೆ ಕೊಟ್ಟಿದ ಕೊಟ್ಟಿರ್ತಾರೆ ಭೂತಗಳು. ಆದರೂ ಅವು ಏನೇ ಮಾಡಿದರೂ ಇವರು ಅದಕ್ಕೆಲ್ಲ ನಿರ್ಲಕ್ಷ್ಯ ಮಾಡಿ ತಾಳಿ ಮುಂದೆ ಏನು ಮಾಡ್ತಾರೆ, ಕೊನೆಗೆ ಭೂತ ಪ್ರೇತಗಳೇ ಸೋಲ್ತವೆ. ಸೋತು ಇವರ ಒಂದು ಇದೇ ಅಂತಾರೆ ಛಲ, ಇವ್ರ ಛಲಗಾರಿಕೆಯನ್ನು ಮೆಚ್ಚಿ ಇವರು ಸೇವೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅವರು ನಿಂಗಪ್ಪರು ಹೇಳ್ತಾರೆ, ಇಲ್ಲೆಲ್ಲ ಭೂ ಭೂತ ಪ್ರೇತಗಳ ಕಾಟ ಇದೆ, ರಾತ್ರಿ ಇರಕ್ಕೆ ಹೋಗ್ಬೇಡ ಹೇಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಅವ್ರು ಹಾಗೆ ಈ ರೀತಿ ನಿಂಗಪ್ಪನವರು ಅಲ್ಲೇ ಉಳಿತಾರೆ. ಹೀಗೆ ಊಟ, ಆಹಾರ, ನೀರು ಇವುಗಳ ಕಡೆ ನಿರ್ಲಕ್ಷ್ಯ ಕೊಡದೇ ನಲವತ್ತೊಂದು ದಿನ ದಿನಗಳ ಕಾಲ ಮೆರಗೆ ಶ್ರೀ ಸಂಗಮನಾಥ ದೇವಾಲಯದಲ್ಲಿ ಅನುಷ್ಠಾನ ಮಾಡ್ತಾರೆ. ನಲವತ್ತೊಂದನೇ ದಿವಸ ಮುಗಿತಾ ಬಂದಾಗೆ ಆ ಗರ್ಭಗುಡಿಯಿರ್ತಕ್ಕಂಥ ಲಿಂಗದಿಂದ ಒಂದು ಜ್ಯೋತಿ ಪ್ರಕಾಶ ಬರುತ್ತೆ, ಅವರಿಗೆ ಕಾಣಿಸಿಕೊಳ್ಳುತ್ತೆ. ಆ ಜ್ಯೋತಿ ಪ್ರಕಾಶ ಅವರ ಎದೆಯಲ್ಲಿ ಆವರಿಸ್ಕೊಂಡ್ಬಿಡುತ್ತೆ, ಪ್ರಕಾಶ ಆಗುತ್ತೆ ಅವರ ಆತ್ಮ ಸಂಸ್ಕಾರದಲ್ಲಿ ಪ್ರಕಾಶ ಆಗ್ಬಿಡುತ್ತೆ.
ಏನೋ ಒಂದು ಜ್ಞಾನ ಮಿಂಚು, ಒಂದು ಹೊಸ ಏನೋ ಒಂದು ಅವರಲ್ಲಿ ಒಂದು ಶಕ್ತಿ ಬರುತ್ತೆ, ಶಕ್ತಿ ಅಂತಾರೆ, ಅವನ ಶಕ್ತಿ ಸಾಮರ್ಥ್ಯ ಬರುತ್ತೆ ಆಧ್ಯಾತ್ಮದಲ್ಲಿ. ಅವನ ತಪಸ್ಸಿಗೆ ಫಲ ಸಿಗುತ್ತೆ. ಶಿವ ಸಂಗಮನಾಥ ಅವರಿಗೆ ಫಲ ಕೊಡ್ತಾನೆ. ಅದನ್ನು ಪಡ್ಕೊಂಡು ಮತ್ತೆ ಅವ್ರು ಏನು ಮಾಡ್ತಾರೆ, chickkasindagi ವಾಪಸ್ ಬರ್ತಾರೆ. ಇದು ಒಂದು ಭಾಗ. ಇದು ಮಿರಗಿಯ ಶ್ರೀ ಸಂಗಮನಾಥನ ಮಂದಿರದಲ್ಲಿ ಅನುಷ್ಠಾನ ಮಾಡಿದಂಥ ಭಾಗ. ಮುಂದೆ ಹೀಗೆ ಅವರು ತಪ್ಪು ಶಕ್ತಿನ ಪಡ್ಕೋತಾರೆ, ಶಿವನಿಂದ ಶಕ್ತಿನ ಪಡ್ಕೊಂಡು ಮುಂದೆ ಬರ್ತಾರೆ. ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಅವರ ಮುಂದಿನ ಕೆಲವೊಂದು ಪವಾಡಗಳು, ಸಿದ್ಧಿ ಪುರುಷರು ಪವಾಡ ಮಾಡಿ ಪವಾಡ ತೋರಿಸ್ತಾರೆ. ಪವಾಡಗಳು ತೋರಿಸಂದ್ರೆ ಅವ್ರೇನು ಮ್ಯಾಜಿಕ್ ಮಾಡಲ್ಲ, ಜಾದು ಮಾಡಲ್ಲ. ಅವರಲ್ಲಿ ಏನು ಒಂದು ತಪಸ್ಸಿನ ಶಕ್ತಿ ಇರುತ್ತೆ, ದೈವಿ ಶಕ್ತಿಯ ಫಲ ಇರುತ್ತೆ, ದೈವಿ ಒಲಮೆ ಇರುತ್ತೆ, ಶಕ್ತಿ ಮಾತೆ ಒಲಮೆ ಇರ್ಬೋದು, ಶಿವನ ಅನುಗ್ರಹ ಇರ್ಬೋದು. ಅವುಗಳ ಆಧಾರದ ಮೇಲೆ, ನಂಬಿಕೆ ಮೇಲೆ ಅವರು ಏನು ಮಾಡ್ಕೊಂಡು ಹೋಗ್ತಾರೆ ಅದೇ ಪವಾಡವಾಗಿರುತ್ತೆ. ಹಾಗೆ ಏನೇನು ಪವಾಡ ಮಾಡ್ತಾರೆ ಮುಂದಿನ ವಿಡಿಯೋಗಳು ಹೇಳ್ತೇನೆ. ದಯವಿಟ್ಟು ವೀಕ್ಷಕರೇ, ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಈ ವಿಡಿಯೋನ ಹಂಚಿಕೊಳ್ಳಿ, ಸರಿನಾ? ಧನ್ಯವಾದಗಳು ವೀಕ್ಷಕರೇ. ಚಿಕ್ಕಸಿಂದಗಿ ಶ್ರೀ ವೀರೇಶ್ವರ ಶರಣರು ನಿಮ್ಮೆಲ್ಲರಿಗೂ ಆಶೀರ್ವಾದಿಸಿ ಅನುಗ್ರಹ ಮಾಡಲಿ. ಅವರ ಆಶೀರ್ವಾದ ಅನುಗ್ರಹ ನಿಮ್ಮ ಎಲ್ಲ ಕಷ್ಟ ನಷ್ಟಗಳನ್ನು ದೂರ ಮಾಡಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.